Hi viewers, welcome back to another video. ನೀವುಗಳು ಖಂಡಿತ ನನ್ನ ಲಾಗ್ದು ಸೀರೀಸ್ ನೋಡ್ತಾ ಇದ್ದೀರಾ, ಹೇಗೆ ಬರ್ತಿದೆ ಅದು ಅಂತ ಅಂದರೆ ನಿಮ್ಮದು ಅದು ಲೈಕು ಮತ್ತು ಸಬ್ಸ್ಕ್ರೈಬ್ ಆಗ್ತಾ ಇರೋದು ತುಂಬ ಖುಷಿ ಆಗ್ತಿದೆ ನನಗೆ ನೋಡಿ. ಇನ್ನು ನೆಕ್ಸ್ಟ್ ಎಲ್ಲಿ ಹೋಗಿ ಪ್ಲ್ಯಾನ್ ಮಾಡಿ ನಮ್ಮ ವೀಕ್ಷಕರ್ಸ್ಗೆ ಖುಷಿ ಪಡಿಸೋದು, ಎಲ್ಲಿ ಮಾಹಿತಿ ಇದೆ ಅಲ್ಲಿ ನನ್ನ ಕಡೆಯಿಂದ ಅವ್ರಿಗೆ ಉಪಯೋಗ ಆಗುತ್ತೆ ಮಾಹಿತಿ ಕೊಟ್ಟರೆ ಅಂತ ಅಷ್ಟು ನನಗೆ ಇಂಟ್ರೆಸ್ಟ್ ಬಂದಿದೆ. ನಿಮ್ಮ ಸಪೋರ್ಟ್ ಯಾವಾಗೂ ಸದಾ ಹೀಗೆ ಇರಲಿ ನನ್ನ ಮೇಲೆ. ತುಂಬ thanks. ಇದು ಬಂದುಬಿಟ್ಟು ನಾನು ಇವತ್ತು ಮಾಡ್ತಾ ಇರೋ ವಿಡಿಯೋ ಬಂದುಬಿಟ್ಟು ನಾನು ಮರೀನಾ ಡ್ರೈವ್ದು ಹೋಗೋದಕ್ಕೆ ಮತ್ತು ಚರ್ಚ್ ಗೇಟ್ದು ಹೋಗೋ ರೂಟ್ಗಳಿದು. ನಾವು ಅಲ್ಲೆಲ್ಲ ಒಂದು ಕಡೆಗೆ ಹೋಗಿ ಸುತ್ತಾಡಿ ಬಂದಿದ್ದು ಎಲ್ಲ ಆಗಿದೆ. ನೀವು ಪ್ರೀವಿಯಸ್ ನೋಡಿದ್ದೀರಾ, ನಿಮಗೆ ಬ್ಲೆಸ್ಸಿಂಗ್ ತೊಗೊಂಡಿದ್ದೀರಾ ಸಿದ್ಧಿವಿನಾಯಕದ ದೇವಸ್ಥಾನದ್ದು ಎಲ್ಲ ಆಗಿದೆ. ಇದು ಬಂದುಬಿಟ್ಟು ನಾವಿವಾಗ ನೆಕ್ಸ್ಟ್ ಹೋಗ್ತಾ ಇರೋದು ಬಂದುಬಿಟ್ಟು ಮರೀನ್ ಡ್ರೈವ್ಗೆ ಹೋಗ್ತಾ ಇರೋದು. ಏನಕ್ಕೆ ಮರೀನ್ ಡ್ರೈವ್ಗೆ ಹೋಗ್ತಾ ಇರೋದು? ನಾನು ಹೋದ್ಸಲಿ ಕೇರಳಗೆ ಹೋದಾಗ ಸಾವಿರ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ, ನಿಮ್ಮದು ನೆಕ್ಸ್ಟು ಬಂದುಬಿಟ್ಟು ನಾನು ಅಲ್ಲಿ ಮುಂಬೈಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ. ನನ್ನ ಮಾತು ತಪ್ಪಿಲ್ಲ, ತೌಸಂಡ್ ಸಬ್ಸ್ಕ್ರೈಬರ್ ಆಗಿಲ್ಲ, ಆದ್ರೂ ಏನೋ ನನ್ನ ವೀಕ್ಷಕರು ಇದ್ದ ಆಗಾಮೇಲೆ ಆಗಾಮೇಲೆ ನೋಡ್ತಾ ಮಾಡ್ತಾರೆ ಅನ್ನೋ ಒಂದು ಬ ಕಾನ್ಫಿಡೆನ್ಸಿಂದ ನಾನು ತೌಸಂಡ್ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೂ ಸಹ ನನ್ನ ಮಾತು ನಾನು ಉಳಿಸ್ಕೋಬೇಕು ಅಂತ ಆಗಿಲ್ದಿದ್ದ ಮುಂಚೆನೇ ನಾನು ಹೋಗಿ ನಿಮಗೆ ತೋರಿಸ್ತಾ ಇರೋದಾಗಿದೆ. ಹಂಗಾಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇದು ಎಷ್ಟು ಚೆನ್ನಾಗಿರುತ್ತೆ ವಿಡಿಯೋಸ್ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ಸೀರಿಯಸ್ಲಿ. ಆ ನಾನು ಸೀ ಲಿಂಕ್ ಬ್ರಿಡ್ಜ್ ನೋಡಿದಾಗ, ಅದು ಆಮೇಲೆ ಇಲ್ಲಿ ಮರೀನ್ ಡ್ರೈವ್ದು ಮಾಡುವಾಗ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಮರೀನ್ ಡ್ರೈವ್ದು ಪೊಲೀಸ್ ಅವ್ರು ಕೂತ್ಕೊಳ್ಳೋದಕ್ಕೆ ಅಲ್ಲಿ ಸ್ಟೇಷನ್ ಅಂತ ಮಾಡಿದ್ದಾರೆ. ಯಾಕಂದರೆ ಅದು ಎದುರುಗೆ ಒಂದು ಸಿನಿಮಾ ಸೆಂಟ್ರದ್ದು ಅನ್ನೋದಿದೆ. ಮತ್ತು ಅಲ್ಲಿ ಹೋಟೆಲ್ಸು, ಹಾಸ್ಪಿಟಲ್ಸು ಎಲ್ಲ ಸ್ಟ್ರೀಟ್ ತುಂಬ ಕ್ರೌಡ್ ಇದೆ, ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ ಏನು ಅಲ್ಲಿ ಪಾರ್ಕ್ ಮಾಡಬೇಕಂದ್ರೆ ಹವರ್ಗೆ ಹಂಡ್ರೆಡ್ ರುಪೀಸ್ ತೊಗೊಳ್ತಾರೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ನನ್ನ ಫೋಟೋಸು ಒಂದಾದ್ಮೇಲೆ ಒಂದು, ನಾವು ಜೊತೇಲಿ ಯಾರು ಜೊತೆ ಹೋಗಿದ್ದೀವಿ, ಒಬ್ಬರದಾದ್ಮೇಲೆ ಒಬ್ಬರದ್ದು ಬರ್ತಾನೇ ಇದೆ. ನಮ್ಮ ಅತ್ತೆ ಕಾಲು ನೋವಿತ್ತು, ಹಾಗಾಗಿ ಬಂದಿಲ್ಲ, ಅವರು ಕಾರಲ್ಲೇ ಕೂತಿದ್ರು. ನನ್ನ ಅಪ್ಪ ಅಮ್ಮ, ನನ್ನ ಹಸ್ಬೆಂಡ್, ನಾನು, ನನ್ನ ಮಗಳು ಎಲ್ಲ ಎಷ್ಟು ಫೋಟೋಸ್ ತೊಗೋತಾ ಇರೋದು ಹಾಗಿದೆ. ಅದ್ರಲ್ಲಿ ನೋಡಿ ಅವಳು ಎಷ್ಟು ತುಂಟತನ ಮಾಡಿ ನಮಗೆ ಇರಿಟೇಟ್ ಮಾಡೋದಕ್ಕೆ ನೋಡ್ತಾಳೆ ಅಂತ. ನಾವು ಕೂತ್ಕೋ ಕೂತ್ಕೋ ಫೋಟೋಲಿ ಬಾ ಗ್ರೂಪಲ್ಲಿ ಅಂದರೆ ಅವಳೇ ಒಬ್ಳು ದೂರ ಹೋಗಿ ಕೂತ್ಕೊಂಡು ಮಾಡಿದ್ದಾಳೆ. ಈಗಿನ ಮಕ್ಳಿಗೆ ಏನು ಹೇಳೋದಪ್ಪ, ಎಷ್ಟು ತರಲೆ ಇದ್ದಾರೆ ನೋಡಿ. ಈ ಫೋಟೋಸಲ್ಲಿ ನೋಡೋದ್ರಲ್ಲೇ ನಿಮಗೆ ಗೊತ್ತಾಗುತ್ತೆ ಅವಳು ಎಷ್ಟು ನಮಗೆ ತಲೆ ನೋಯಿಸ್ತಾ ಇರ್ತಾಳೆ ಅವಾಗವಾಗ ಅಂತ.
ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ನಾವು ಎಂಜಾಯ್ ಮಾಡಿ ಅದ್ರ ಸುತ್ತ ವ್ಯೂ ಇದು ಎಲ್ಲ ನೋಡಿ. ಅಲ್ಲಿ ಎಷ್ಟು ಮಂಜಿದ್ದಂಗಿದೆ ನೋಡಿ, ಏನು ಗೊತ್ತೇ ಆಗ್ತಾ ಇಲ್ಲ. ನಾನು ಕ್ಯಾಪ್ಚರ್ ಮಾಡಿರೋದು ನೋಡಿ ಹೇಗಿದೆ, ಝೂಮಲ್ಲೂ ಮಾಡಿರೋದು ಇದ್ರದ್ದು ಇದಲ್ಲ. ಆ ಇದರಲ್ಲಿ ಅಷ್ಟು ಮಂಜು ಅವತ್ತು ಇದ್ದಿದ್ದಾಗಿತ್ತು. ಎಷ್ಟು ಸುತ್ತ ಇರೋ ಪ್ಲೇಸಸ್ದು ಇದ್ರದ್ದು ಎಲ್ಲ ನೋಡಿದ್ದೀವಿ ನೋಡಿ. ಅಲ್ಲಿ ಛತ್ರಪತಿ ಶಿವಾಜಿ ಅದು ಇದು ಸ ಮುಂಬೈ ಸೆಂಟ್ರಲಲ್ಲಿ ಬರೋದಿದು. ಹಾಗಾಗಿ ಎಷ್ಟು ಒಂದಕ್ಕಿಂತ ಒಂದು ಎಷ್ಟು ಸೂಪರ್ ಅಂದರೆ ಸೀರಿಯಸ್ಲಿ ಮುಂಬೈಯಲ್ಲಿ ತುಂಬ ಎಕ್ಸ್ಪ್ಲೋರ್ ಮಾಡಿರೋದು ಆಗಿದೆ ಜಾಗ ನೋಡೋದು. ಓಬಿರಾಯ್ ಹೋಟೆಲ್ದು ಬರುತ್ತೆ ಆ ಸ್ಟ್ರೀಟಲ್ಲೇ, ಆ ಮರೀನ್ ಡ್ರೈವ್ದು ಎಲ್ಲಿದೆ ಆ ಸ್ಟ್ರೀಟ್ ಇದರಲ್ಲೇ ಬರೋದು. ಹಂಗಾಗಿ ನಾವು ಒಂದಕ್ಕಿಂತ ಒಂದು ನೋಡಿ ಅದು ಬರಲಿ ನಮ್ಮ ಬ್ಯಾಕ್ಗ್ರೌಂಡು ಅಂತ ಫೋಟೋಸ್ ಎಲ್ಲ ತೆಗ್ದಿದ್ದಾರೆ ನಮ್ಮ ಹಸ್ಬೆಂಡು. ನಾವು ತುಂಬ ಖುಷಿ ಆಯಿತು ನನಗೆ. ನಾನು ಅಷ್ಟು ಮಚ್ ಫೋಟೋಸ್ ತೊಗೊಂಡ್ಲಿಲ್ಲ ಅಲ್ಲಿ. ಟ್ರಾವ್ಲಿಂಗು ಟ್ರಾವ್ಲಿಂಗು ಜಾಗ ಅಷ್ಟು ಎಕ್ಸ್ಪ್ಲೋರ್ ಮಾಡೋ ಇದರಲ್ಲಿ ಬ್ಯುಸಿಲಿ ಮತ್ತು ಆ ಸುತ್ತ ನಾನು ನೋಡಿದ ತಕ್ಷಣ ನನಗೆ ಸೈಲೆಂಟಾಗಿ ಕೂತು ಪೀಸಾಗಿ ಎಂಜಾಯ್ ಮಾಡಬೇಕು ಒಬ್ಬಳೇ ಅನ್ನೋ ಅಷ್ಟು ಖುಷಿ ಇತ್ತು. ಅದಕ್ಕೆ ಯಾವುದು ಫೋಟೋ ಸೆಷನ್ಗೆಲ್ಲ ಮಚ್ ಬರಲೇ ಇಲ್ಲ ಅಲ್ಲಿ. ಇದು ನಾವು ಆಮೇಲೆ ನೆಕ್ಸ್ಟ್ ಡೇ ಬ್ಯಾಂಗ್ಳೂರಿಗೆ ಬರಬೇಕಾಗಿತ್ತಲ್ಲ, ಸೆಂಟ್ರಲ್ ಮುಂಬೈ ರೈಲ್ವೆ ಸ್ಟೇಷನಲ್ಲಿ ತೆಗೆದಿರೋ ಫೋಟೋಸ್. ಅಲ್ಲಿ ಶುರು ಮಾಡಿದಾಗ ನಮ್ಮ ಜರ್ನಿ ಅಲ್ಲಿಂದನೇ, ಅಲ್ಲೇ ಬುಕ್ ಮಾಡಿದ್ದಿದ್ದು ನಾವು ಟ್ರೈನು ಅಲ್ಲಿಂದ ಬ್ಯಾಂಗ್ಳೂರಿಗೆ. ಎಷ್ಟು ಇದೆ ನೋಡಿ, ಒಂದಕ್ಕಿಂತ ಒಂದು ಅಲ್ಲಿ. ಅದು ನೈಟ್ ಜರ್ನಿ ಮಾಡಿದ್ದಿದ್ದಲ್ವ, ಬೆಳಗ್ಗೆ ನಾವು ಹತ್ತಿದ್ದಿದ್ದು ಮುಂಬೈದು. ನೆಕ್ಸ್ಟ್ ಡೇ ನಾವು ಬೆಳಗಿನ ಜಾವ ಅನ್ನಂಗೇನೋ ಬಂದಿದ್ದಿದ್ದು. ತುಂಬ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಹೇಗೆ ಅಲ್ಲಿಗೆ ಬರ್ತಾಯಿತ್ತು ಅಂತ ಅಂದರೆ ಮಂತ್ರಾಲಯ ಆ ರೂಟಲ್ಲೆಲ್ಲ ಬರ್ತಾಯಿತ್ತು. ಅವಾಗ ನಾವು ಅಂದ್ಕೊಂಡ್ರಿ, ಅಯ್ಯೋ ಶೆಟ್, ನಾವು ಇಲ್ಲಿ ಬೆಳಗಿನ ಜಾವ ಹೋಗಿ ರೀಚ್ ಆಗೋದನ್ನ ಅಲ್ಲೇ ನೈಟ್ ಹೆಂಗಿದ್ರು ಮಂತ್ರಾಲಯಲ್ಲಿ ಇಳ್ಕೊಂಡು ಅಲ್ಲಿ ಒಂದು ದೇವ್ರ ದರ್ಶನ ಮಾಡ್ಕೊಂಡು ನಮ್ಮ ಜರ್ನಿ ಆಮೇಲೆ ಬ್ಯಾಂಗ್ಳೂರ್ಗೆ ಹೋಗ್ಬೋದಾಗಿತ್ತಲ್ಲ ಅನಿಸ್ತು. ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಆಗ್ತಾ ಇದ್ದಂಗೆ ಒಂದೊಂದು ಒಂದೊಂದು ವಿಷಯ ತಿಳ್ಕೊಳ್ಳೋಂಗೆ ಜಾಗದ್ದು ಅಲ್ವಾ ಗೊತ್ತಾಗೋದು ನಮಗೂ, ಯಾರಿಗಾದ್ರೂ ಹಾಗೆ ಅಲ್ವಾ, ಹಾಗೆ ನಮಗೂ ಹಾಗೆ ಅನಿಸ್ತು. ಹೋಗಬೇಕು ನೆಕ್ಸ್ಟ್ ಏನಾದರೂ ಈ ಥರ ಮಾಡಿದ್ರೆ ಅಂದ್ಬಿಟ್ಟು ಇದು ಮಾಡಿದ್ದಿದ್ದಾಗಿತ್ತು. ನೀವೆಲ್ಲ ಸಬ್ಸ್ಕ್ರೈಬರ್ಸು ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೆ ತುಂಬ ಭಾಳ ಖುಷಿ ಆಗುತ್ತೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ. ಇನ್ನು ಯಾರ್ದು ವಿಡಿಯೋಸ್ ನೋಡೋದು, ಏನಾದರೂ ನಿಮಗೆ ನಮ್ಮ ಕಡೆಯಿಂದ ಯಾವ ಥರ ಕಂಟೆಂಟ್ ಬೇಕು ಅಂತ ಇದ್ದರೆ ಖಂಡಿತ ತಿಳಿಸಿ, ಅದೇ ಥರ ಮಾಡ್ತೀನಿ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಕ್ ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. Stay tune.